Vishwas Vasant Vaidya, ಶಿಕ್ಷಣ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಸಂಖ್ಯೆ ಸಾವಿರದ ನಾನ್ನೂರ ಅರವತ್ತೊಂದು ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಲ್ಲಿ ಕೇಳ ಬಯಸ್ತೇನೆ.
ಮಧು.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಸಚಿವರು ಒದಗಿಸಿದ್ದಾರೆ. ಆದರೆ ಉತ್ತರದಲ್ಲಿ ಆರ್ಥಿಕ ಇಲಾಖೆಯ ನಿರ್ಣಯದಿಂದ ಬಂದ ಕೂಡಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿರ್ತಕ್ಕಂಥ ಸಮಸ್ಯೆನ ಹೇಳ್ಬೇಕಂತಂದರೆ ಮಬ್ನೂರು, ಮದ್ಲೂರು, ಜಾಲಿಕಟ್ಟಿ, ಬೆನಕಟ್ಟಿ ಮತ್ತು ತಲ್ಲೂರು ಗ್ರಾಮದಲ್ಲಿರ್ತಕ್ಕಂಥ ಪ್ರತಿ ವರ್ಷ ಸುಮಾರು ಇನ್ನೂರ ಐವತ್ತು ವಿದ್ಯಾರ್ಥಿಗಳು ಅಲ್ಲಿಂದ ಹತ್ ಹತ್ತನೇ ತರಗತಿಯಿಂದ ಪಾಸಾಗಿ ಹೊರ ಹೋಗ್ತಾರೆ. ಅದರಲ್ಲಿ ವಿಶೇಷವಾಗಿ ನೂರ ಹದಿನೈದು ಹೆಣ್ಣು ಮಕ್ಕಳು ಅಲ್ಲಿಂದ ಪಾಸಾದರೆ ನೂರ ಹದಿನೈದರಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ವಂಚಿತ ಆಗ್ತಾ ಇದ್ದಾರೆ. ಯಾಕಂತಂದರೆ ಅಲ್ಲಿಂದ ಸುಮಾರು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಮುನ್ನೋಳ್ಳಿ ಯರಗಟ್ಟಿಗೆ ಹೋಗಿ ಕಲಿಯುವಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅವರ ಪಾಲಕರು ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಲಿಕ್ಕೆ ಭಾಳಷ್ಟು ಮುಜುಗರವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಈ ಒಂದು ಭಾಗದಲ್ಲಿರ್ತಕ್ಕಂಥ ಈ ಒಂದು ಮಬ್ ಮೊದಲು ಮಬ್ನೂರು ಮದ್ಲೂರು ಪ್ರೌಢಶಾಲೆಯನ್ನು ಈ ಈ ಒಂದು ಬಜೆಟ್ನಲ್ಲಿ ಸುಮಾರು ಐವತ್ತು ಪೂರ್ವ ಕಾಲೇಜುಗಳನ್ನ ಮಾಡ್ತೀವಿ ಅಂತ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇದನ್ನು ಒಂದು ತೆಗೆದುಕೊಂಡು ಇದನ್ನು ಒಂದು ಮಾಡಿಕೊಡ್ಬೇಕಂತ ತಮ್ಮ ಮುಖಾಂತರ ನಾನು ಮಾನ್ಯ ಸಚಿವರಲ್ಲಿ ಕೇಳ ಬಯಸ್ತೇನೆ.
ಓಕೆ
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳೋದು ಕರೆಕ್ಟು. ಈ ವರ್ಷಕ್ಕೆ ಹೆಚ್ಚು ಶಾಲೆಗಳನ್ನು ಮತ್ತು ಕೆ ಪಿ ಎಸ್ ಸಿಯಲ್ಲೂ ಕೊಟ್ಟಿರೋದ್ರಿಂದ ಅಲ್ಲೂ ಹೈಸ್ಕೂಲು ಮತ್ತು ನನಗೆ ಪಿ ಯು ಸಿ ಅವಕಾಶಗಳು ಸಿಗ್ತವೆ. ಹೈಸ್ಕೂಲು ಮತ್ತು ಪಿ ಯು ಸಿನ ರಾಜ್ಯಾದ್ಯಂತ ಅವ್ರು ಹೇಳಿರೋ ಪ್ರಕಾರ ಆಗಲೇ ಬಜೆಟಲ್ಲೂ ಕೂಡ ಘೋಷಣೆ ಮಾಡಿರೋದ್ರಿಂದ ನಾವು ಅದನ್ನು ಸಹಕಾರ ಮಾಡಿ ಆದಷ್ಟು ಬೇಗ ಶಾಲೆಗಳನ್ನು ಅವಕಾಶಗಳನ್ನು ಮಾಡಿಕೊಡ್ತೀವಿ ಮಾನ್ಯ ಅಧ್ಯಕ್ಷ.
okay doctor Ashwath Narayan.
ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಮುಖ್ಯವಾದ ಸಮಸ್ಯೆ ಅಂತಂದರೆ ನಮ್ಮ ಮುನ್ನೋಳಿ ಒಂದು ದೊಡ್ಡ ಪಟ್ಟಣ, ಅಲ್ಲಿ ಒಂದು ಉರ್ದು ಶಾಲೆ ಕೇವಲ ಎಂಟನೇ ತರಗತಿ ಮಾತ್ರ ಇದ್ದು ಅಲ್ಲಿ ಇನ್ನೊಂದು ಪ್ರೌಢಶಾಲೆ ಇರೋದ್ರಿಂದ ಮತ್ತೊಂದು ಇದಕ್ಕೆ ಪ್ರೌಢಶಾಲೆಯನ್ನು ಕೊಡಲಿಕ್ಕೆ ಬಹಳಷ್ಟು ಸರ್ಕ್ಯುಲರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆ ಮುನ್ನೋಳಿಯ ಉರ್ದು ಶಾಲೆಗೆ ಒಂಬತ್ತನೇ ಹತ್ತನೇ ತರಗತಿ ಕಲಿಯುವ ವಿದ್ಯಾರ್ಥಿಗಳಿಗೆ ಒಂದು ವಿಭಾಗವನ್ನು ಮಾಡಿಕೊಡ್ಬೇಕಂತ ಬಹಳಷ್ಟು ಕಳಕಳಿಯಿಂದ ತಮ್ಮ ಮುಖಾಂತರ ನಾನು ಸಚಿವರಲ್ಲಿ ಈ ಸಂದರ್ಭದಲ್ಲಿ ಕೇಳ ಬಯಸ್ತೇನೆ.
Okay
ಮಾನ್ಯ ಅಧ್ಯಕ್ಷರೇ, ಅವ್ರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಏನು ಸೂಕ್ತವಾಗಿರ್ತಕ್ಕಂಥ ನಿರ್ಧಾರವನ್ನು ನಿಮ್ಮ ಪರವಾಗಿ ಮಾಡಿಕೊಡ್ತಕ್ಕಂಥ ತೀರ್ಮಾನ ಮಾಡಿ.
doctor doctor Ashwath Narayan.
ಧನ್ಯವಾದಗಳು. ಧನ್ಯವಾದಗಳು.